ಗಂಗಾವತಿ ಸರ್ವಾಂಗೀಣ ಅಭಿವೃದ್ಧಿಗೆ ರಾಜ ಶ್ರೀರಂಗದೇವರಾಯಲು ಕೊಡುಗೆ ಅಪಾರ. ಮಾಜಿ ಸಚಿವ ರಾಜ ಶ್ರೀ ರಂಗದೇವರಾಯಲು ಪ್ರಥಮ ಪುಣ್ಯ ಸ್ಮರಣೋತ್ಸವ. ನಿವಾಸದಲ್ಲಿ ಅಭಿಮಾನಿಗಳು, ಕುಟುಂಬ ಸದಸ್ಯರಿಂದ ಪುಷ್ಪಾರ್ಪಣೆ. ಗಂಗಾವತಿ ಗಂಗಾವತಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ, ಆರೋಗ್ಯ, ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ಕಳೆದ ಮೂವತ್ತು ವರ್ಷಗಳ ಹಿಂದೆ ರಾಜ ಶ್ರೀರಂಗದೇವರಾಯಲು ಬುನಾದಿ ಹಾಕಿದ್ದರಿಂದ ಪ್ರಸ್ತುತ ಈಗಿನ ಜನಪ್ರತಿನಿಧಿಗಳಿಗೆ ಸಹಕಾರಿಯಾಗಿದೆ ಎಂದು ರೈತ ಮುಖಂಡರು ಟಿ ಸತ್ಯನಾರಾಯಣ ಹೇಳಿದರು. ಅವರು ನಗರದ ಆನೆಗುಂದಿ ರಸ್ತೆಯಲ್ಲಿರುವ ಶ್ರೀರಂಗದೇವರಾಯಲು ನಿವಾಸದಲ್ಲಿ ದಿವಂಗತ ಶ್ರೀರಂಗದೇವರಾಯಲು ಪ್ರಥಮ ಪುಣ್ಯ ಸ್ಮರಣೋತ್ಸವದಲ್ಲಿ ಮಾತನಾಡಿ, ಎಡದಂಡೆಯ ಕಾಲುವೆ, ನೀರಾವರಿ, ಗ್ರಾಮೀಣ ಜನರಿಗೆ ನಿವೇಶನ, ಮನೆ, ಕುಡಿಯುವ ನೀರು, ರಸ್ತೆ, ಕೆರೆಗಳ ನಿರ್ಮಾಣ, ಬಸ್ ಡಿಪೋ ಮತ್ತು ಅಗ್ನಿಶಾಮಕ ದಳ, ಪದವಿ ಕಾಲೇಜು, ಕೃಷಿ ಸಂಶೋಧನಾ ಕೇಂದ್ರ, ಕೃಷಿ ವಿಜ್ಞಾನ ಕೇಂದ್ರ, ಬಸ್ ನಿಲ್ದಾಣ, ಕಡೆಬಾಗಿಲು ಸೇತುವೆ ಕಲ್ಪನೆ, ವಿಜಯನಗರ ಕಾಲುವೆಗಳ ಆಧುನೀಕರಣ, ಆನೆಗುಂದಿ ಉತ್ಸವ ಆಚರಣೆ ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಗಳ ಮೂಲಕ ಜನರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಬೇರೆಯವರು ಉಪಟಳ ನೀಡಿದರೂ ಸೇಡಿನ ರಾಜಕಾರಣ ಮಾಡದ ಅಪರೂಪದ ವ್ಯಕ್ತಿಯಾಗಿದ್ದರು. ಇಂದಿನ ರಾಜಕಾರಣಿಗಳನ್ನು ಶ್ರೀರಂಗದೇವರಾಯಲು ಅವರ ಮಾರ್ಗದಲ್ಲಿ ನಡೆಯುವುದು ಅವಶ್ಯಕವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀಮತಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು, ರಾಜ ನರಸಿಂಹದೇವರಾಯಲು, Kupparaju, doctor Rayalu, doctor Chandrappa, doctor Sumaraj, doctor Pampapathi, Kampli Somnath ಮತ್ತು KishkindhaTv ಸಂಪಾದಕರು ಸೈಯದ್ ಅಲಿಯವರು, ಕೃಷ್ಣದೇವರಾಯಲು, ಪತ್ರಕರ್ತರಾದ ಕೆ ಮಲ್ಲಿಕಾರ್ಜುನ ಸಾಣಾಪುರ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಬಳ್ಳಾರಿ ಮಹಾನಗರ ಪಾಲಿಕೆ ಸದಸ್ಯ ಕೆ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿಜೆಪಿ ಮುಖಂಡ ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಕಲ್ಯಾಣಂ ನಾಗೇಶ್ ರಾವ್, ಟಿ ರಾಮಚಂದ್ರ, ಬಾಳೆಕಾಯಿ ತಿಮ್ಮಪ್ಪ, ಗಾಂಧಿ ಬಾಬು, ಗಾಂಧಿರಾಜು, ವಿಶ್ವನಾಥ್ ರಾಜು ಹಾಗೂ ವಿಷ್ಣು ಜೋಶಿ, ತಿರುಕಪ್ಪ, ವೈ ರಮೇಶ್, ನಾಗಮುನಿರೆಡ್ಡಿ, ವೆಂಕಟರಾವ್, ಜನಾದ್ರಿ, ದೊಡ್ಡಯ್ಯ, ಬಾಲಯ್ಯ, ಶ್ರೀನಿವಾಸ್ ಸಿರಿಗೇರಿ, ಶಂಕರ್ ನಾಯ್ಕ್, ವೆಂಕಟರಮಣರಾವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಂಸ್ಥಾನದ ಮಹಾರಾಜರಾಗಿದ್ದ ಮತ್ತು ಕರ್ನಾಟಕ ರಾಜ್ಯದ ಹೆಮ್ಮೆಯ ರಾಜಕಾರಣಿ, ಮಾಜಿ ಸಚಿವರಾದ ರಾಜ ಶ್ರೀರಂಗ ದೇವರಾಯಲು ಅವರ ಪ್ರಥಮ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಅವ್ರ ನಿವಾಸದಲ್ಲಿ ನಾವೆಲ್ಲ ಸೇರಿದ್ದೀವಿ. ಶ್ರೀರಂಗ ದೇವರಾಯಲವರು ಒಬ್ಬ ರಾಜಕಾರಣಿ ಅಲ್ಲ, ಜನಸಾಮಾನ್ಯರ ಒಬ್ಬ ನಾಯಕರಾಗಿ ಇಡೀ ಇಪ್ಪತ್ತೈದು ವರ್ಷಗಳ ಕಾಲ ಗಂಗಾವತಿ ಮತ್ತು ಕನಕಗಿರಿ ಕ್ಷೇತ್ರಗಳನ್ನು ಆಳಿರ್ತಕ್ಕಂಥ ಒಬ್ಬ ಜನಸಾಮಾನ್ಯರ ನಾಯಕ. ಈ ನಾಯಕ ನಮ್ಮಿಂದ ದೂರ ಆಗಿ ಒಂದು ವರ್ಷ ಆಯಿತು. ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತಿಗೂ ಸ್ಮರಣೆ. ಗಂಗಾವತಿಯ ನಾಲ್ಕನೇ ಹಂತದ ಕುಡಿಯೋ ನೀರಿನ ಯೋಜನೆಯಿಂದಾಗಿ ಮೂವತ್ತೈದು ವಾರ್ಡ್ಗಳಿಗೂ ನಾವೇನಾದರೂ ನೀರು ಕೊಡ್ತಾ ಇದ್ದೀವಿ ಅಂದರೆ ಇವತ್ತು ಅವರೇ ಕಾರಣ. ಜೊತೆಗೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಕೆರೆಗಳನ್ನು, ಹತ್ತಾರು ಕೆರೆಗಳನ್ನು ನಿರ್ಮಾಣ ಮಾಡುವ ಮೂಲಕ ಅಂತರ್ಜಲವನ್ನು ಸೃಷ್ಟಿ ಮಾಡಿದರು. ಬೆಣಕಲ್ ಆಗಿರ್ಬೋದು, ರಾಯರ ಕೆರೆ ಆಗಿರ್ಬೋದು, ಜಿನು ಕೆರೆ ಆಗಿರ್ಬೋದು, ಬುಕ್ಕುಂಪ ಕೆರೆ ಆಗಿರ್ಬೋದು, ಆನೆಗೊಂದಿ ಬ್ರಿಡ್ಜ್ ಆಗಿರ್ಬೋದು, ಅವ್ರ ಕನಸಿನ ಕೂಸು ಇವೆಲ್ಲ ಅವು ಇವು ಅನುಷ್ಠಾನ ಆಗ್ತಾಯಿವೆ. ಒಟ್ಟಾರೆ ಐವತ್ತು ವರ್ಷಗಳ ವಿಷನ್ ಇಟ್ಕೊಂಡು ಅವರು ನಮ್ಮನ್ನೆಲ್ಲ ಎಮ್ ಎಲ್ ಎ ಆಗಿ ಸಚಿವರಾಗಿ ಆಳಿದರು. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದೀವಿ. ಅವರ ಒಂದು ಕಾರ್ಯಗಳು ಇಂದಿನ ರಾಜಕಾರಣಿಗಳಿಗೆ ಸ್ಮರಣೆ ಆಗಬೇಕು, ಯುವಕರಿಗೆ ಸ್ಮರಣೆ ಆಗಬೇಕು. ಅಂತಹ ಒಂದು ರಾಜಕಾರಣ ಮಾಡಿರ್ತಕ್ಕಂಥ ವ್ಯಕ್ತಿ ಎಂದಿಗೂ ಸಹ ಅವರು ಅವರು ಫ್ಯಾಮಿಲಿ ಇನ್ಫ್ಲೂಯೆನ್ಸ್ ಇರಲೇ ಇಲ್ಲ, ಮಧ್ಯಸ್ಥಿಕೆ ಇರಲೇ ಇಲ್ಲ. ಅಂಥ ವ್ಯಕ್ತಿ ಅಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಬಟ್ ಅವರ ಒಂದು ಮಾರ್ಗದರ್ಶನ ಮತ್ತು ಮಾರ್ಗದಲ್ಲಿ ನಡೆಯೋದು ನಮ್ಮೆಲ್ಲರಿಗೂ ಹೆಮ್ಮೆ ಆಗಿದೆ. ಸನ್ಮಾನ್ಯ ಸರ್ಕಾರದವರು ಸಹ ನಮ್ಮ ಆನೆಗೊಂದಿಯ ಕಡೆಬಾಗಿಲು ಸರ್ಕಲ್ ಏನಂತೀವಿ ಅದಕ್ಕೆ ರಾಜ ರಂಗದೇವರಾಯಲು ಸರ್ಕಲ್ ಅಂತ ಹೇಳಿ ಠರಾವು ಮಾಡಿರ್ತಕ್ಕಂಥ ಆನೆಗೊಂದಿ ಪಂಚಾಯತಿ ಇದನ್ನು ಅನುಷ್ಠಾನ ಮಾಡಿ ಅಲ್ಲಿ ಒಂದು ಮೂರ್ತಿ ಆಗ್ಬೇಕನ್ನೋದು ನಮ್ಮೆಲ್ಲರ ಕನಸು. ಅದು ಸಹ ಶೀಘ್ರದಲ್ಲಿ ಆಗಲಿ ಅವರೆಲ್ಲ ಅಭಿಮಾನಿಗಳ ಸಹಕಾರದಿಂದ ಅಂತ ಹೇಳ್ತಾ ಇಂದು ಅವರ ಸ್ಮರಣೋತ್ಸವ ನಮಗೆಲ್ಲ ಅವರನ್ನು ಅವರ ಕಾರ್ಯಗಳನ್ನು ನೆನೆಯತಕ್ಕಂಥ ಸಂದರ್ಭ ಅಂತ ಹೇಳಿ.
ನಮ್ಮ ಶಾಸಕರು ಅನ್ನೋದಕ್ಕನ್ನ ನಮ್ಮ ಶ್ರೀರಂಗದೇವರಾಯಲು ಅಂತಲೇ ಅಂತಿದ್ವಿ ಎಲ್ಲರೂ. ನಮ್ಮ ರೈತರ ಬಗ್ಗೆ ಅಂದ್ರೆ ಅವ್ರಿಗೆ ಅಷ್ಟಂಥ ಕಾಳಜಿ ಯಾರಿಗಿಲ್ಲ. ಈಗ ಬಂದಿದ್ದ ರಾಜಕಾರಣಿಗಳು ಯಾರನ್ನೇ ನಾವು ಅಂಥವ್ರು ನೋಡೋದಿಲ್ಲ ಈಗ. ಯಾಕಂದ್ರೆ ನಾವು ಅಂಥ ಸಮೀಪದಿಂದ ನೋಡೀವಿ, ನಾವು ಅವ್ರು ನೋಡೀವಿ. ಅವ್ರಿಗೆ ನಾನು ಏನು ಹೇಳಕ್ಕೆ ಬರೋದಿಲ್ಲ ನನಗೆ. ಅವ್ರಿಗೆ ಅವ್ರಿಗೆ ಮಾತಾಡ್ಬೇಕಾದ್ರೆ ನನಗೆ ಆಗೋದಿಲ್ಲ ಅಂತ ಹೇಳಿದ್ದೀನಿ.
ರಾಜ್ಯ ವಂಶಸ್ಥರಾಗಿರ್ತಕ್ಕಂಥ ಮತ್ತು ನನ್ನ ಆತ್ಮೀಯ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ರಾಜಾ ಶ್ರೀರಂಗದೇವರಾಯವರ ಒಂದು ವರ್ಷದ ಪುಣ್ಯಸ್ಮರಣೆಯನ್ನು ನಾವೆಲ್ಲರೂ ಇವತ್ತು ಭಾಗ ಭಾಗಿಗಳಾಗಿದ್ದೇವೆ. ನಿಜವಾಗಿಯೂ ಕೂಡ ಅವರ ಆತ್ಮಕ್ಕೆ ಮತ್ತು ಅವರ ಕುಟುಂಬಕ್ಕೆ ಆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆ ಆದಿಶಕ್ತಿ ದೇವಿ ಯಾವಾಗಲೂ ಸದಾಕಾಲವೂ ಕೊಡುಗೆ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಅವರ ಕುಟುಂಬವನ್ನು ಕೂಡ ಯಾವ ರೀತಿಯಾಗಿ ರಾಜ ಶ್ರೀರಂಗದೇವರಾಯ ರಾಜಕೀಯ ರಂಗದಲ್ಲಿ ಮೂವತ್ತು ವರ್ಷಗಳಲ್ಲಿ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪವನ್ನು ಮೂಡಿಸಿಕೊಂಡು ಅತಿ ಕಡು ಬಡವ ನಿರ್ಗತಿಕ ಎಲ್ಲ ರೈತರ ಜೀವನಾಡಿಯಾಗಿ ಕೂಡ ಏನು ಸಚಿವರಾಗಿ ಮತ್ತು ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದನ್ನು ಇವತ್ತು ನಾವೆಲ್ಲರೂ ಸ್ಮರಿಸಿಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ಜೀವನದಲ್ಲಿ ರಾಜಕೀಯದಲ್ಲಿ ಮಾಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ ಅಂತಕ್ಕಂಥದ್ದನ್ನು ನಾನು ಶ್ಲಾಘನೀಯವಾಗಿರ್ತಾ ಇದ್ದೇನೆ.
ನಮಸ್ಕಾರಗಳು. ನಾನು ನರಸಿಂಹ ದೇವರಾಯಲು ಅಂತ ಶ್ರೀರಂಗ ದೇವರಾಯಲು ಸೋದರ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಸಮಾರಂಭ ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಸ್ವಾಗತವನ್ನು ಬರೆಸಿ ಇದು ಮಾಡಿಸುತ್ತೇನೆ. ನಮಸ್ಕಾರ.
ಅವರು ನಮ್ಮ ಗುರುಗಳಿದ್ದ ಹಾಗೆ ಅವ್ರು ರೈತರ ಬಗ್ಗೆ ಬಹಳ ಕಾಳಜಿ ಇತ್ತು. ಖಾಲಿ ಹೊಡಿಲಿ, ನೀರು ತೊಂದರೆ ಇರಲಿ, ಏನೇ ಇರಲಿ, ಕರೆದಾಗ ಏನೂ ಕೇಳದೆ ತಕ್ಷಣ ಹಿಂದೆ ಓಡಿ ಬರ್ತಾಯಿದ್ರು. ಅದರಷ್ಟು ಕಾಳಜಿ ಇದ್ದವರು ಈಗಿನ ಕಾಲ ಯಾರೂ ಕಾಣ್ತಾ ಇಲ್ಲ. ಮುಂದೇನೂ ಬರ್ತಾರೋ ನನಗೆ ಗೊತ್ತಿಲ್ಲ. ಅವ್ರು ನೆನೆಸ್ಕೊಂತ ಅವರ ಆತ್ಮ ಎಲ್ಲೇ ಇರಲಿ, ಶಾಂತವಾಗಿರಲಿ, ಅವರ ಕುಟುಂಬ ಎಲ್ಲ ಆರಾಮಾಗಿರಲಿ ಅಂತ ನೆನೆಸ್ತೀನಿ.
ಸನ್ಮಾನ್ಯ ರಂಗದೇವರವರು, ದಿವಂಗತ ರಂಗದೇವರವರು ಏನಪ್ಪ ಅಂದರೆ ಭಾಳ ಸರಳ ಸಜ್ಜನಿಕೆಯ ವ್ಯಕ್ತಿ ಅವರು. ಸರಳ ಸಜ್ಜನಿಕೆ ವ್ಯಕ್ತಿ, ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಸರಳ ಸಜ್ಜನಿಕೆ ವ್ಯಕ್ತಿ ಅಂತ ಹೆಸರು ಪಡೆದಂಥವ್ರು ಅವರು. ಇಡೀ ಕರ್ನಾಟಕದಲ್ಲಿ ಮಾದರಿ ಶಾಸಕರವರು. ರಾಜಮನೆತನದವರಾದ್ರೂ ಆ ಒಂದು ಯಾವುದೇ ಒಂದು ಗರ್ವ ಇಲ್ದೇ ಸರಳ ವ್ಯಕ್ತಿಯಾಗಿ, ಸರಳ ಸ- ಸಣ್ಣ ಸಾಮಾನ್ಯ ಜನರಲ್ಲಿ ಬೆರೆತು ಪ್ರತಿಯೊಂದು ಕೆಲಸಗಳನ್ನು ರೈತರದಾಗಿರಲಿ, ಮಕ್ಕಳ ಶಾಲಾ ಮಕ್ಕಳದಾಗಿರಲಿ, ಊರಿನ ಸಮಸ್ಯೆ ಆಗಿರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ.
ಕ್ಷೇತ್ರಕ್ಕೆ ಮೂರು ಸಲ, ಕನಕಗಿರಿ ಎರಡು ಸಲ ಆಯ್ಕೆಯಾಗಿ ಎಲ್ಲ ಎಲ್ಲ ಸಣ್ಣವರು ದೊಡ್ಡವರು ಅಂತಂದೇಳಿ ಅವರು ಯಾರು ಮನೆಗೆ ಬಂದರೆ ಸ್ವಂತ ಮನೆಯವ್ರನ್ನ ಕರ್ಕೊಂಡು ಏನು ಕೆಲ್ಸಗಳು ಬೇಕಾದರೆ ಅರ್ಜಿ ಇಲ್ದಂಗೆ ಒಂದು ಮಾತು ಹೇಳಿದ್ರೆ ಸಾಕು, ಕೆಲಸಗಳು ಮಾಡಿಕೊಟ್ಟಂಥ ಮಹನೀಯ ರಂಗದೇವರಾಯರವರು. ಇವತ್ತು ಅವರು ಇಲ್ಲದ ಕಾರಣ ನಾವೆಲ್ಲ ಆವಾಗ ಏನು ಕೆಲಸಗಳು ಬೇಕಾದರೆ ನಾವೆಲ್ಲ ನಮಗೆಲ್ಲ ಒಂದು ಮಾತು ಮೇಲೆ ಮಾಡ್ಕೋತಾರೆ. ಈಗ ಬಂದವರು ಯಾರು ಸಹಿತ ನಮಗೆ ಅಂಥ ಅನುಕೂಲ ಮಾಡೋರು ಇನ್ನು ಮುಂದೆ ಬರ್ತಾರೋ ಇಲ್ಲ, ಇನ್ನು ಬರೋದೂ ಇಲ್ಲ.
ಈ ರಾಜ ರಂಗದೇವರಾಯಲು ಅಂದರೆ ಅದೊಂದು ವ್ಯಕ್ತಿ ಅಲ್ಲ, ನಮ್ಮ ಭಾಗದ ಹೈದ್ರಾಬಾದ್ ಕರ್ನಾಟಕದ ಅದೊಂದು ಶಕ್ತಿ. ಆ ವಿಷಯ ಹೇಳ್ತಾ ಹೇಳ್ತಾ ಹೋದರೆ ನಾನು ಅವರ ಯಂಗ್ ಏಜ್ನಲ್ಲಿ ನಾನಿಲ್ಲ, ಅವರ ವಯಸ್ಸಿನಲ್ಲಿ ಇದ್ದವರು ಹಿರಿಯರೆಲ್ಲ ಇದ್ದಾರೆ. ಬಟ್ ನನ್ನ ಲಾಸ್ಟ್ ಏಜಲ್ಲಿ ನಾನು ಜೊತೆಗಿದ್ದೆ. ಬೆಡ್ ರಿಡನ್ ಆದ್ರೂ ನನ್ನ ರೈತರು ನೆಲ ಕೊಯ್ದಿದ್ದಾರ, ರೇಟ್ ಏನಿದಾವ ಅಂದರೆ ರೈತರ ಬಗ್ಗೆ ಅಪಾರವಾದ ಕಾಳಜಿ ಇರ್ತಕ್ಕಂಥವ್ರು. ಹಿರಿಯ ಪತ್ರಕರ್ತ ಮಲ್ಲಿಕಾರ್ಜುನವರು ಮನೆಗೆ ಬಂದಿದ್ದರು. ಅವರು ರೈತರೆಲ್ಲ ಚೆನ್ನಾಗಿದ್ದಾರಾ, ಏನಿದ್ದಾರೆ ಅಂತಂದು ಆ ವಯಸ್ಸಿನಲ್ಲಿ ಕೂಡ. ಇವತ್ತು ಅವ್ರನ್ನ ನಾವು ಕಳ್ಕೊಂಡು ಒಂದು ವರ್ಷ ಆಯಿತು. ಅವರ ಒಂದು ರೂಪರೇಷೆಗಳು ಗಂಗಾವತಿಗೆ ಹೇಳ್ತಾ ಇದ್ರು ಹಿರಿಯರೆಲ್ಲರೂ, ಗಂಗಾವತಿ ಸಿಟಿಗೆ ಕರೆಂಟ್ ತಂದು ಹಾಕಿದ್ದು ಅವರೇ ಅಂತಂದು. ನಾನು ಕೇಳ್ತಾ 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 ಹೋಗ್ತಾ ಇದ್ದಾಗ ಖುಷಿ ಅನ್ಸುತ್ತೆ. ನಮ್ಮಂಥ ಯುವಕರಿಗೆ ಈ ಕೆಲಸ ಮಾಡಬೇಕು ಅನ್ನೋ ಹುರುಪು ಬೇಕಂತಂದರೆ ಇಂಥ ನಾಯಕರು ನಮ್ಗೆ.